ನನ್ನ ಕಾಲ್ ಫ್ರ್ಯಾಕ್ಚರ್ ಆಗಿ ಮತ್ತೆ ಎರಡು ಆಪರೇಷನ್ ಆಗಿ, ಮೂರನೇದಾಗಿ ನಮ್ದು ಬೋನ್ ಗ್ರಾಫ್ಟಿಂಗ್ ಮಾಡಿ ನನ್ನ ಕಾಲು ಇವಾಗ ರಿಪೇರಿ ಮಾಡಿರೋದು. ಇವಾಗಲೂ ಮೊಣಕಾಲಿಂದ ಕಾಲ್ವರೆಗೂ ರಾಡಲ್ಲಿ ನಾನು ನಡೀತಾ ಇರೋದು. 9 ಸ್ಕ್ರೂ ಇದೆ ಇವಾಗಲೂ. 99ರಲ್ಲಿ ಆಮೇಲೆ ನನಗೆ 2000 ಇಸ್ವಿಯಲ್ಲಿ ರೆಸ್ಟ್ಗೆ ಅಂತ MLRC Belgaum ಕಳಿಸ್ಕೊಟ್ರು. 2000 ಇಸ್ವಿಯಲ್ಲಿ ನಾವು ಕರ್ನಲ್ MB Rana ಅವರು ಒಂದಷ್ಟು ಜಮೀನು ಮಾಡ್ಕೊಳ್ಳೋ ಅಂತ ರೆಕಮೆಂಡೇಶನ್ ಲೆಟರ್ ಕಳಿಸಿದ್ರು. ಆಮೇಲೆ ಮತ್ತೆ ನಮ್ದು ಬೆಟಾಲಿಯನ್ ಓಡಿ ಸೆಕ್ಟರ್ J&K ಹೋಗಿದ್ದಕ್ಕೆ ಅನ್ಫಿಟ್ ಫಾರ್ ಇಂಡಿಯನ್ ಆರ್ಮಿ ಅಂತ ನನ್ನನ್ನು ಕಂಪಲ್ಸರಿ ಡಿಸ್ಚಾರ್ಜ್ ಮಾಡಿಬಿಟ್ರು. 2004 ಬಂದ್ಮೇಲೆ ಇಲ್ಲಿ ಜಮೀನೇ ಇಲ್ಲ ಅಂತ ಶ್ರೀನಿವಾಸಪುರ ಕಳಿಸ್ತಾರೆ. ದೊಡ್ಡ ದೊಡ್ಡ ಶ್ರೀಮಂತರಿಗೆ, ನಗರ ವ್ಯಾಪ್ತಿಯಲ್ಲಿ ಜಮೀನಿರುವಂತವ್ರಿಗೆ ಜಮೀನ್ ಕೊಡೋದಕ್ಕೆ ಚಿಂತಾಮಣಿ ತಾಲೂಕಲ್ಲಿ ಜಮೀನಿದೆ, ನನಗೆ ಕೊಡೋದಕ್ಕೆ ಜಮೀನಿಲ್ಲ. 2005 ಶ್ರೀನಿವಾಸಪುರ ಕಳಿಸ್ತಾರೆ. 19ರಲ್ಲಿ ಇಲ್ಲಿ ಜಮೀನ್ ಕೊಡ್ತಾರೆ. ಇವಾಗ ಎಲ್ಲಿಂದ ಬಂತು ಅಂದ್ರೆ 19ರಿಂದ ನಂಗೆ ಇದುವರೆಗೂ ಕೊಡ್ತಾನೆ ಇದ್ದಾರೆ. 2022ರಲ್ಲಿ ನಿಮ್ಮ ಲೋಕಾಯುಕ್ತ SP ಸಾಹೇಬ್ರಿಗೆ ನಾನು ದೂರು ಕೊಟ್ಟಾಗ 10 ಲಕ್ಷ ಡಿಮ್ಯಾಂಡ್ ಇಕ್ಕಿದ್ರು. ಅವಾಗ SP ಸಾಹೇಬ್ರು ಬಂದು 3 ದಿನ ಅರೆಸ್ಟ್ ಮಾಡ್ಕೊಂಡು, ನಿಮ್ ಸಿಬ್ಬಂದಿ ಎಲ್ಲ ಬಂದು ಅರೆಸ್ಟ್ ಮಾಡ್ಕೊಂಡು ಹೋದ್ರು. 22, ಇವಾಗ 25 ಸರ್. 25 ಆದ್ರೂ ನಂಗೆ ಇನ್ನೂ ಕೊಡ್ತಾನೆ ಇದಾರೆ. ನಿಮ್ಗೆ ಲೋಕಾಯುಕ್ತ ಅವ್ರಿಗೆ ಕಂಪ್ಲೇಂಟ್ ಕೊಟ್ಮೇಲೆ 2 ಸತಿ ಮುಖ್ಯಮಂತ್ರಿಗಳ ಹತ್ರ ಹೋಗಿದ್ದೀನಿ, ರಾಜ್ಯಪಾಲರ ಹತ್ರ ಹೋಗಿದ್ದೀನಿ, ಅರಣ್ಯ ಇವರು ನಮ್ಮ ಕಂದಾಯ ಇಲಾಖೆ ಕೃಷ್ಣ ಬೈರೇಗೌಡ ಹತ್ರ ಹೋಗಿದ್ದೀನಿ. ಇನ್ ಯಾರ ಹತ್ರ ಹೋಗ್ಬೇಕು ಸುಮ್ಮನೆ? ನಮ್ಗೆ ಹಂಗಾರೆ ನ್ಯಾಯನೇ ಇಲ್ವಾ?
23ವರೆಗೂ ಸರ್, ಹಿಂದಿಂದು ನಾನು ಕೆನಾಟ್ ಕಮೆಂಟ್ ಆನ್ ಏನಾಗಿದೆ ಅಂತ. 23 ಆದಮೇಲೆ ಸರ್, ಆ್ಯಕ್ಚುಲಾಗಿ ಇವ್ರದ್ದು ಏನು ಮಿಲಿಟ್ರಿ ಗ್ರ್ಯಾಂಟ್ಸ್ ಇದೆ ಸರ್, ಭೂಲಭ್ಯ.